ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ವಿನಾಯಕ ಕಲಶೆಟ್ಟಿ. ಇವತ್ತು ನಮ್ಮ ಜೊತೆಗೆ ನಮ್ಮ ಆತ್ಮೀಯರಾಗಿರ್ತಕ್ಕಂಥ ಬೆಂಗಳೂರಿನಾಗ ಇರ್ತಾರ. ಇವ್ರೇನು ಭಾಳ ದೂರನವರಲ್ಲ, ಗುಂದಿ ಗ್ರಾಮದವರು. ಬೆಂಗಳೂರಿನಾಗ ಅಡ್ವೊಕೇಟ್ ಪ್ರಾಕ್ಟೀಸ್ ಮಾಡಕತ್ತಾರ, ಅಲ್ಲಿ ವಕೀಲಿ ವೃತ್ತಿ ಮಾಡಕತ್ತಾರ. ಅವ್ರು ಹೇಳೋದ್ ಪ್ರಕಾರ ಅಂತಂದ್ರೆ ಎಣ್ಣಿಲಿಂದ ಬಹಳಷ್ಟು ಇಲ್ಲಿ ಈ ತನ ಡಿಸ್ಕಸ್ ಮಾಡಿದ್ವಿ ನಾವೆಲ್ಲ. ಸೊ ಹೀಗಾಗಿ ಅವ್ರ ಕಣ್ಣು ಮುಂದೆ ಮಾಡ್ಕೊಳ್ಳುವಂಥದ್ದು ಅವ್ರ ಅಪೇಕ್ಷೆ ಇದು ಮೂರನೇ ಸರಿ ಒಯ್ಲಿಕ್ಕಿದ್ದು ಸರ್. ನಮ್ಗೆ ಭಾಳ ಖುಷಿ ಐತೆ. ಯಾಕಪ್ಪ ಅಂತಂದ್ರೆ ಇಲ್ಲಿದ ಎಣ್ಣೆ ಬೆಂಗಳೂರಿಗೆ ಒಯ್ಲಿಕತ್ತಾರ. ಬೆಂಗಳೂರಿನಾಗೂ ಭಾಳ ಕಲಬೆರಕೆ ಅದ್ರಿ. 500, 600, 800 ಮಾರಕತ್ತಾರ ಅಂತ ಸರ್ ಹೇಳಿದ್ರು. ಏನಂತ ಹೇಳ್ತಾರೆ ನಮ್ಮ ಗ್ರಾಹಕರಿಗೆ?
ನಾನು ಇದಕ್ಕಿಂತ ಮೊದಲು ಗಾಣದಲ್ಲಿ ತಯಾರಾಗುವಂಥ ಎಣ್ಣೆನ ಸುಮಾರು ಭಾಳ ಕಡೆ ತೊಗೊಂಡು ಹೋಗಿದ್ದೆ ನಾನು. ಕೆಲವು ಕಡೆ ಇಲ್ಲಿ ಇರೋದು ಗೊತ್ತಿರಲಿಲ್ಲ ನನಗೆ. ನಾನು ಬಿಲ್ವಾರದಲ್ಲಿ ತೊಗೊಂಡು ಹೋಗ್ತಿದ್ದೆ ಮೊದಲು, 10 ಕಿಲೋ 15 ಕಿಲೋ ಒಂದೇ ಸರಿ ತೊಗೊಂಡು ಹೋಗ್ತಿದ್ದೆ. ಸೊ ಇಲ್ಲಿ ಆಗಿದೆ ನನಗೆ ಈಗ ರೀಸೆಂಟಾಗಿ ಒಂದು 2 ಮಂತ್ಸ್ ಬ್ಯಾಕ್ ಗೊತ್ತಾಯಿತು. ಆವಾಗಿಂದ ನಾನು ಈಗ ಮೂರನೇ ಸರಿ ನನಗೆ ತೊಗೊಂಡು ಹೋಗ್ತಾ ಇರೋದು. ಈ ಸರಿ ನಾನು ಖುದ್ದಾಗಿ ಇಲ್ಲೇ ಕುಸುಬಿ ತಗೊಂಡು ಅದನ್ನ ಖುದ್ದಾಗಿ ನಾನು ಮುಂದೆ ನಿಂತ್ಕೊಂಡು ಇಲ್ಲೇ ನಾನು ಮಿಲ್ ಮಾಡಿಸ್ಕೊಂಡು ಒರಿಜಿನಲ್ ಆರ್ಗ್ಯಾನಿಕ್ ಆಯಿಲ್ ತಗೊಂಡು ಹೋಗ್ತಾ ಇದ್ದೀನಿ. ಯಾಕಪ್ಪ ಅಂತಂತಂದ್ರೆ ಬೆಂಗಳೂರಿನಲ್ಲಿ ಇವತ್ತು ಯೂಸ್ ಮಾಡ್ತಾ ಇರೋ ಎಣ್ಣೆಗಳೆಲ್ಲವೂ ಕೂಡ ಕ್ರೂಡ್ ಆಯಿಲಿಂದ ಮಾಡಿರ್ತಕ್ಕಂಥದ್ದು. ಅದೆಲ್ಲವೂ ಕೆಮಿಕಲ್ ಫಿಲ್ ಮಾಡಿ ಅದು ಯಾವ್ಯಾವ ಟೇಸ್ಟ್ ಬೇಕೋ ಆ ರೀತಿ ಟೇಸ್ಟ್ ತಕ್ಕಂತೆ ಆಯಿಲ್ ಅನ್ನ ರೆಡಿ ಮಾಡಿ, ಶೇಂಗಾ ಬೇಕಾದ್ರೆ ಶೇಂಗಾದ ಎಣ್ಣೆ, ಕುಸುಬಿ ಬೇಕಾದ್ರೆ ಕುಸುಬಿ ಎಣ್ಣೆ, ಸಾಸಿವೆ ಮಿಲ್ಲಿಂದ ತಯಾರಾಗಿರ್ತದೆ. ನೀವು ಇಲ್ಲೇ ತಗೊಳ್ಳಿ ಅಂತೇಳಿ ಎಲ್ಲದಕ್ಕಾಗ್ಲಿ ರೆಡಿ ಮಿಲ್ಲಲ್ಲಿ ತಯಾರಾಗಿರ್ತಕ್ಕಂಥ ಆಯಿಲ್ ಅನ್ನ ನೀವು ಮುಂದೆ.
ತಗೋರಿ ಒಟ್ಟು. ಅದೇ ಸರ್ ಹೇಳೋ ಪ್ರಕಾರ ಅಂದ್ರೆ ಬೆಂಗಳೂರಾಗಂತೂ ಬಹಳ ಇತ್ತೀಚೆಗೆ ನಾವು ಏನಾಗಿ ಡಿಸ್ಕಸ್ ಮಾಡಿದ್ವಿ, ಇದೇ ಎಣ್ಣಿನೇ 400, 800 ತನಕ ಕೊಡ್ತಾರೆ. ಹಂಗಾಗಿ ನಾನು ಪದೇ ಪದೇ ಹೇಳ್ತಾ ಇರೋದು ಮತ್ತೆ ಇಂಥವ್ರು ಬಂದಾಗೂ ನೀವು ವಿಡಿಯೋ ಮಾಡೋ ಉದ್ದೇಶ ಏನಪ್ಪಾ ಅಂದ್ರೆ ನಂಗೆ ನಂಬಾಡ್ರಿ, ಇಂಥವ್ರಿಗೆ ನಂಬ್ರಿ, ಬಂದು ಹೋಗ್ಲಕತ್ತಾರ.
ಹೌದು ಹೌದು
ಯಾಕಂದ್ರೆ ಇವತ್ತು ದಿನಮಾನ ಬಹಳ ಸೂಕ್ಷ್ಮ, ಭವಿಷ್ಯ ಅಂತ ಬಹಳ ಕೆಟ್ಟದ ಸರ್.
ಹೌದು.
ಹಿಂಗಾಗಿ ಸರ್ ಬಂದಾರ, ಬಹಳ ಖುಷಿ ಐತೆ. ಯಾಕಂದ್ರೆ ಇವ್ರ ಬಹಳ ದೂರ ಇಲ್ಲ, ಗುಂಡಿಗೆಯವರು ಬೆಂಗಳೂರಿನಾಗ ಸೆಟ್ ಆಗ್ಯಾರ. ಇವ್ರು ತಗೊಳ್ಳಲ್ಲದೆ ಬಹಳ ಮೂರ್ನಾಲ್ಕು ಮಂದಿಗೆ ಹೇಳ್ಯಾರ ಇದ್ರ ಬಗ್ಗೆ. ಬಹಳ ಖುಷಿ ಐತೆ ಸರ್. Thank you sir, ನೀವು ನಮ್ಮಲ್ಲಿ ಬಂದಿರಿ.
Thank you.
ಯಾಕಂದ್ರೆ ನಿಮ್ಮ ಏನ್ ಜಾಗೃತಿ ಇದೆ ಎಲ್ಲರಿಗೂ ಬರ್ಲಿ ಅಂತ ಕೇಳ್ಕೊತೀನಿ. ನಮ್ಮ ಬಿಸ್ನೆಸ್ ನಡೀಲಿ.
ಖಂಡಿತ ಖಂಡಿತ, ಡೆಫಿನೆಟ್ಲಿ
ಯಾಕಂದ್ರೆ ಎಲ್ಲರೂ ಆರೋಗ್ಯ, ಯಾಕಂದ್ರೆ ಎಲ್ಲರೂ ಆರೋಗ್ಯದ ಆರೋಗ್ಯ ಭಾಗ್ಯ.
ಹೌದು, ನಾವು ಚೆನ್ನಾಗಿದ್ದಿರಲ್ಲ ಮುಂದೆ ದುಡಿಯೋದು.
Thank you sir. ಹೌದು ಸರ್, ಹೌದು ಸರ್, ಹೌದು ಸರ್. ಯಾಕಂದ್ರೆ ಸರ್ ಹೇಳೋದ್ರಲ್ಲಿ ಭಾಳ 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 ಗೋಲ್ಮಾಲ್ ಅವೆಲ್ಲ.
ಹೌದು.
ಅವು ಇದು ವಿಡಿಯೋ ಮಾಡ್ಕೊಂಡ್ ಕೂತ್ರೆ 10 ನಿಮಿಷ ಬೇಕಾಗ್ತದ. ಸೂಕ್ಷ್ಮ ಹೇಳ್ಯಾರ ಅವರು, ಭಾಳ ಚಂದ ಹೇಳ್ಯಾರ. ನಮ್ಮಲ್ಲಿ ಬಂದು ಖುಷಿ ಆಯ್ತು ಸರ್. Thank you. ನಿಮ್ಮ ಹೆಸರು ಹೇಳಿ ಸರ್?
ಕಲ್ಲಪ್ಪ, ಕಲ್ಲಪ್ಪ ಬಳುಂಡಿಗೆ ಅಂತ, ಗುಂದಿಗೆ ಗ್ರಾಮ.
ಗುಂದಿಗೆ ಗ್ರಾಮದವರು. Okay, thank you, thank you.
ಹೌದು, Almel taluk.